Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಂಡಲ್ವುಡ್ನಲ್ಲಿ ಈ ವರ್ಷ ತುಂಬ ವಿಶೇಷ ಇದೆ. ಒಂದು ರೀತಿ ಇದನ್ನು ಹೊಸ ಅಮ್ಮಂದಿರ ಕಾಲವು ಅಂತ ಹೇಳಬಹುದು. ಬ್ಯಾಕ್ ಟು ಬ್ಯಾಕ್ ಅನ್ನುವ ಹಾಗೆ ತಾರೆಯರು ಅಮ್ಮಂದಿರಾಗ್ತಿದ್ದಾರೆ. ಸಿನಿಮಾ ಅಲ್ಲದೆ ಸೀರಿಯಲ್ ನಟಿಯರಲ್ಲಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ನಟಿ ಚಿನ್ನು ಹಾಗೂ ಗೊಂಬೆ ಕೂಡ ತಾಯಿಯಾಗ್ತಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಚ್ಚಿ ಪಾತ್ರದಲ್ಲಿ ನಟಿ ಕವಿತಾ ಗೌಡ ಅಭಿನಯಿಸಿದರು. ಗೊಂಬೆ ಪಾತ್ರದಲ್ಲಿ ನೇಹಾ ಗೌಡ ಕಾಣಿಸಿಕೊಂಡಿದ್ದರು. ಇದೀಗ ಈ ಸ್ನೇಹಿತೆಯರು ಅಮ್ಮ ಆಗ್ತಿರೋ ಖುಷಿಯಲ್ಲಿದ್ದಾರೆ. ಒಟ್ಟಿಗೆ ಗರ್ಭಿಣಿ ಆಗಿರೋ ಈ ಸ್ನೇಹಿತರು ಪರಸ್ಪರ ಶುಭಾಶಯ ಹೇಳಿಕೊಂಡಿದ್ದಾರೆ. ನೇಹಾ ಗೌಡ ಹಾಗೂ ಕವಿತಾ ಗೌಡ ಅವರಿಗೆ ಒಟ್ಟಿಗೆ ಸೀಮಂತ ಮಾಡಿದಂತೆ ಇದೆ. ಅನುಬಂಧ ಅವರ್ಸ್ನಲ್ಲಿ ಈ ಒಂದು ವಿಶೇಷ ಸಂಭ್ರಮ ಕೂಡ ಆದಂತೆ ಇದೆ. ಈ ಸಮಯದಲ್ಲಿ ಚಿನ್ನು ಕವಿತಾ ಗೌಡ ಹಾಗೂ ಗೊಂಬೆ ನೇಹಾ ಗೌಡ ಒಟ್ಟಿಗೆ ಇಲ್ಲಿ ಪರಸ್ಪರ ಶುಭಾಶಯ ಕೂಡ ತಿಳಿಸಿಕೊಂಡಿದ್ದಾರೆ. ನೇಹಾ ಗೌಡಗೆ ಚಿನ್ನು ಕವಿತಾ ಗೌಡ ಹ್ಯಾಪಿ ಡೆಲಿವರಿ ಅಂತ ಹೇಳಿದ್ದಾರೆ. ಚಿನ್ನು ಕವಿತಾ ಗೌಡಗೆ ನೇಹಾ ಗೌಡ ಕೂಡ ಶುಭಾಶಯ ತಿಳಿಸಿದ್ದಾರೆ. ಪರಸ್ಪರ ಗುಡ್ ಲಕ್ ಹೇಳಿದ ಈ ಸ್ನೇಹಿತರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಶೇರ್ ಆಗಿವೆ. ಇವುಗಳನ್ನು ಸ್ವತಃ ನೇಹಾ ಗೌಡ ಹಂಚಿಕೊಂಡಿದ್ದಾರೆ. ನೇಹಾ ಗೌಡ ಮತ್ತು ಕವಿತಾ ಗೌಡ ವಿಶೇಷ ಫೋಟೋಗಳು ಹೆಚ್ಚು ಗಮನ ಸೆಳೆಯುತ್ತಿದೆ. ಒಟ್ಟಿಗೆ ಒಂದೇ ಸೀರಿಯಲ್ನಲ್ಲಿ ಅಭಿನಯಿಸಿರೋ ಈ ನಟಿಯರು ಒಳ್ಳೆಯ ಹೆಸರು ಕೂಡ ಮಾಡಿದ್ದಾರೆ. ಈಗಲೂ ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದಲೇ ಗುರುತಿಸಿಕೊಳ್ತಾರೆ. ನೇಹಾ ಗೌಡ ಮತ್ತು ಕವಿತಾ ಗೌಡ ಅವರ ಈ ಒಂದು ಸೀರಿಯಲ್ನಲ್ಲಿ ಚಂದನ್ ಕುಮಾರ್ ಹೀರೋ ಆಗಿದ್ದರು. ಮೊದಲು ಲಚ್ಚಿಯನ್ನು ಮದುವೆ ಆಗೋ ಪಾತ್ರದಲ್ಲಿಯೇ ಚಂದನ್ ಕಾಣಿಸಿಕೊಂಡಿದ್ದರು. ಆಮೇಲೆ ಗೊಂಬೆಯನ್ನು ವಿವಾಹ ಆಗೋ ಕತೆ ಈ ಒಂದು ಸೀರಿಯಲ್ನಲ್ಲಿ ಇತ್ತು ಅಂತಲೇ ಹೇಳ್ತಾರೆ. ನೇಹಾ ಗೌಡ ಹಾಗೂ ಕವಿತಾ ಗೌಡ ಅಲ್ಲದೆ ಈ ವರ್ಷ ಮಿಲನಾ ನಾಗರಾಜ್ ಹಾಗೂ ಪ್ರಣೀತಾ ಸುಭಾಷ್ ಕೂಡ ಗರ್ಭಿಣಿಯಾಗಿದ್ದರು. ಈಗಾಗಲೇ ಮಿಲನಾ ನಾಗರಾಜ್ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಪ್ರಣೀತಾ ಸುಭಾಷ್ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಆದರೆ ಪ್ರಣೀತಾಗೆ ಇದು ಎರಡನೇ ಮಗು ಆಗಿದೆ. ಮೊದಲ ಮಗು ಹೆಚ್ಚಾಗಿ ಎರಡನೇ ಮಗು ಗಂಡಾಗಿರೋ ಖುಷಿಯಲ್ಲಿ ಇದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಈ ವರ್ಷ ಅಮ್ಮಂದಿರ ಖುಷಿಗೆ ಪಾರವೇ ಇಲ್ಲ ನೋಡಿ. ಬ್ಯಾಕ್ ಟು ಬ್ಯಾಕ್ ಅನ್ನುವ ಹಾಗೆ ತಾರೆಯರು ಅಮ್ಮಂದಿರಾಗ್ತಿದ್ದಾರೆ. ಬಾಲಿವುಡ್ನ ನಟಿ ದೀಪಿಕಾ ಪಡುಕೋಣೆ ಕೂಡ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಒಟ್ಟಾರೆ ಈ ವರ್ಷ ಸ್ಪೆಷಲ್ ವರ್ಷವೇ ಆಗಿದೆ ಅನಿಸುತ್ತಿದೆ.